So guys, ಎಲ್ಲರಿಗೂ welcome back to day 30 out of 100 day vlogging challenge.
Okay, let's go.
Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಗೈಸ್, ಕ್ಲೈಮೇಟ್ ನೋಡಿ, ಫುಲ್ ಒಂಥರ ಮಳೆ ಬರೋ ಥರ ಇದೆ ಆಲ್ಮೋಸ್ಟ್. ಗೈಸ್, ಫೈನಲಿ ಅತ್ತಿಬೆಲೆಗೆ ಬಂದಿದ್ದೀವಿ ಶಾಪಿಂಗ್ ಮಾಡೋಕ್ಕೆ, ಒಂದು cracker ಶಾಪಿಂಗ್ ಮಾಡೋಕ್ಕೆ ಗೈಸ್.
ಸೊ ಗೈಸ್, ಅತ್ತಿಬೆಲೆಗೆ ಬಂದ ತಕ್ಷಣ ನಾವು ಫಸ್ಟು ದೀಪ ಶಾಪಿಂಗ್ ಮಾಡಬೇಕಂತ ಬಂದ್ವಿ. ಆ್ಯಂಡ್ ಇವಾಗ ಫೈನಲಿ 5 ಪೀಸ್ ದೀಪ ತೊಗೊಂಡಿದ್ದೀವಿ. ಆ್ಯಂಡ್ ದೀಪ ತೊಗೊಂಡಿದ್ದೀವಿ. ಯಾವ ಯಾವ ಥರ ದೀಪ ಇದೆ ನೋಡಿ. ಆನ್ the way fruits ತೊಗೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ಏನು ತೊಗೊಂತೀವಿ ಅಂತ ನೋಡಿ. ಹಾಗೆ on the way cracker shop ಇದೆ ನೋಡಿ, ಹೆಂಗಿದೆ ಅಂತ cracker ಶಾಪ್ಸ್.
ಗೈಸ್, ಬೇಸಿಕಲಿ ನಿನ್ನೆ vlog ಮಾಡೋಕೆ ಬಂದಿದ್ದೆ ಪಬ್ಲಿಕಲ್ಲಿ, ಬಟ್ ಇವತ್ತೇ ಕ್ರೌಡ್ ಜಾಸ್ತಿ ಇದೆ. Check it off guys. Guys, Deepavali ಹಬ್ಬಕ್ಕೆ ಲೋಕಲ್ ಶಾಪಿಂಗ್ ಮಾಡೋಕೆ ಬಂದಿದ್ದೀವಿ. ಇವತ್ತು ಮಾತ್ರ ನೆಕ್ಸ್ಟ್ ಲೆವೆಲ್ ಕ್ರೌಡ್ ಇದೆ ಗೈಸ್. ಬೇಸಿಕಲಿ ನಿನ್ನೆ ಕ್ರೌಡ್ ಇರಬೇಕಿತ್ತು ವಿಡಿಯೋದಲ್ಲಿ.
ಗೈಸು, ಮನೆ ಬಾಗಿಲಿಗೆ ಹಾಕ್ಬೇಕಂತ ಮಾವಿನ ಎಲೆ ತಗೊತಾ ಇದ್ದೀವಿ.
ಗೈಸು, ತಮಿಳ್ನಾಡು ಹೊಸೂರಿಂದ ಬೆಂಗಳೂರು ಕರ್ನಾಟಕ ಕ್ರೌಡ್ ಇದೆ. Check it off, ಹೆಂಗೆ ಕ್ರೌಡ್ ಇದೆ ಗೈಸ್ ನೋಡಿ. ಜಾಮ್ ಇದೆ, ಟ್ರಾಫಿಕ್ ಜಾಮ್ ಇದೆ ಗೈಸ್. ತಮಿಳ್ನಾಡು ಹೊಸೂರಿಂದ ಬ್ಯಾಂಗ್ಳೂರ್ಗೆ ಬರ್ತಿದ್ದಾರೆ. ತುಂಬ ವೆಹಿಕಲ್ಸ್ ಬರ್ತಿದ್ದಾರೆ ಗೈಸ್. Check it off. ಒಂದಿಷ್ಟು ಜನ ಊರಿಗೆ ಬರ್ತಿದ್ದಾರೆ, ಒಂದಿಷ್ಟು ಜನ ಪಟಾಕಿ ತೊಗೊಂಡ್ಬಂದಿದ್ದಾರೆ. ನೆಕ್ಸ್ಟ್ ಅತ್ತಿಬೆಲೆ ಕ್ರಾಸ್ ಮಾಡಿದ್ಮೇಲೆ ಟೋಲ್ ಗೇಟ್ ಬರ್ತಾರೆ. ಅಲ್ಲಿ ಕ್ರಾಸ್ ಆದ್ಮೇಲೆ, ಅಲ್ಲಿ ಅತ್ತಿಬೆಲೆ ಟೋಲ್ ಗೇಟ್ ಕ್ರಾಸ್ ಮಾಡಿದ್ಮೇಲೆ ಪಟಾಕಿ ಹೋಲ್ಸೇಲ್ ಸಿಗುತ್ತೆ. ಅಲ್ಲಿ ಹೋಗಿ ನೋಡೋಣ ಯಾವ ಯಾವ ಥರ ಸಿಗುತ್ತೆ ಅಂತ. ಜಾಮ್ ಚೆಕ್ ಮಾಡಿ ಗೈಸ್, ಫುಲ್ ಜಾಮ್ ಇದೆ ಗೈಸ್. ಆಲ್ಮೋಸ್ಟ್ ಎಲ್ಲರೂ ಪಟಾಕಿ ಕಡಿಮೆ ಸಿಗುತ್ತೆ ಅಂತ ತಮಿಳ್ನಾಡು ಹೊಸೂರಿಗೆ ಹೋಗ್ತಾ ಇದ್ದಾರೆ. ಎಷ್ಟು ಇದೆ ಜಾಮ್ ಇದೆ, ಫುಲ್ ಟ್ರಾಫಿಕ್ ಜಾಮ್. ಎಲ್ಲರೂ ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬರ್ತಿದ್ದಾರೆ crackers ತೊಗೊಂಡು. ಸೊ ಚೀಪಾಗಿ ಸಿಗುತ್ತೆ ಅಂತ ನೆಕ್ಸ್ಟ್ ಲೆವೆಲ್ ಕ್ರೌಡ್ ಇದೆ ಗೈಸ್.
ಪಟಾಕಿ ನಂಬರ್ 1, ಪಟಾಕಿ ನಂಬರ್ 2, ಪಟಾಕಿ ನಂಬರ್ 3.
ಎಲ್ಲರೂ ಆಲ್ಮೋಸ್ಟ್ ತಮಿಳ್ನಾಡು ಹೊಸೂರಿಂದ ಚೀಪೆಸ್ಟ್ ಹೋಲ್ಸೇಲಾಗಿ ತೊಗೊಂಡು ಬರ್ತಿದ್ದಾರೆ ಪಟಾಕಿಗಳೆಲ್ಲ ಗೈಸ್. ನಮ್ಮ ಮುಂದೆ ಹೋಗೋರು ಬರೋರೆಲ್ಲ ಪಟಾಕಿನೇ ತೊಗೊಂಡು ಬಂದಿದ್ದಾರೆ. ತುಂಬ ಜನ ಪಟಾಕಿ ಖರೀದಿ ಮಾಡ್ತಿದ್ದಾರೆ ಈ ವರ್ಷ. ಗ್ರೀನ್ ಪಟಾಕಿ ಅಲೋ ಇದೆಯಲ್ಲ ಅದಕ್ಕೆ.
ತಮಿಳ್ನಾಡು ಟೋಲ್ ಗೇಟ್ ಹತ್ರ ಪಟಾಕಿ ಶಾಪ್ ಇದೆ. ತುಂಬಾ ತರ crackers ಇದೆ ಅಂಡ್ ಸ್ಟ್ಯಾಂಡರ್ಡ್ ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಅಂಡ್ ಅದಕ್ಕಂತ ನಾವು ಶಾಪ್ಗೆ ಹೋಗಿದ್ವಿ ಅಂಡ್ ಸ್ಕೈ ಶಾಟ್ ನೋಡಿದ್ವಿ. ಹಾಗೆ ನಮ್ಮ ಡ್ಯಾಡಿ ಗನ್ ಇಟ್ಕೊಂಡ್ರು, ಫಸ್ಟ್ ಟೈಮ್ ಕಾನೂನ ಕೈಯಲ್ಲಿ ಇಟ್ಕೊಂಡು.
ಗನ್ನಿಂದ ಏನೋ ನೋಡ್ತಾ ಇದ್ರು. ಆ್ಯಂಡ್ ನಾನು ಇವಾಗ ಮತ್ತೆ crackers ನೋಡ್ತಾ ಇದ್ದೀನಿ. ರಾಕೆಟ್ ತೊಗೊಬೇಕಂತ ಪ್ಲ್ಯಾನ್ ಇತ್ತು, ಮತ್ತೆ ಕ್ಯಾನ್ಸಲ್ ಮಾಡಿ ಬೇರೆ ತೊಗೊಬೇಕು, ಹಂಗೆ ಹಿಂಗೆ ಡೌಟ್ ಇಲ್ಲಿದ್ವಿ. ಇನ್ನು ಗೈಸ್, ನಾನು ಇನ್ನೂ ಫೈನಲ್ ಮಾಡಿಲ್ಲ ಯಾವ ಪಟಾಕಿ ತೊಗೊಬೇಕಂತ. ಫಸ್ಟ್ ಜಸ್ಟ್ ನೋಡ್ತಾ ಇದೀವಿ ಯಾವ ಪಟಾಕಿ ತೊಗೊಬೇಕಂತ.
ಗೈಸ್, ನಾವಿವಾಗ ಎರಡು ಮೂರು cracker ಶಾಪಲ್ಲಿ ನೋಡಿದ್ವಿ, ಯಾವ ಯಾವ ಥರ ಪಟಾಕಿ ಇದೆ ಅಂತ ತೋರಿಸಿದ್ದೀನಿ video. So guys, jam check ಮಾಡಿ, ಎಷ್ಟು ಜಾಮ್ ಇದೆ, traffic jam.
Breaking news, Tamil Nadu Karnataka border jam.
Guys, ಪಟಾಕಿ ಶಾಪಿಂಗಿಗೆ ಎಷ್ಟು ಜನ ಬರ್ತಾ ಇದ್ದಾರೆ, ಚೆಕ್ it out. So Deepavali ಆಗಿ ನಾವು ವರ್ತೇಬಲ್ ಐಟಮ್ಸ್ ತೊಗೊಂಡಿದ್ದೀವಿ, ಈ ಕವರಲ್ಲಿ ಇದೆ ಗೈಸ್. ಸೊ Deepawali ಹಬ್ಬ ಮುಂಚೆ ಅತ್ತಿಬೆಲೆ ಟ್ರಾಫಿಕ್ ನೋಡಿ, traffic jam next level guys.
So guys, ಏನೆಲ್ಲ ಬೇಕು ನಮಗೆ ವ್ಯಾಲ್ಯೂಬಲ್ ಐಟಮ್ಸ್ನ ಶಾಪಿಂಗ್ ಮಾಡಿ ಇವಾಗ ಫೈನಲಿ ಬಸ್ಸಲ್ಲಿ ಕೂತಿದ್ದೀವಿ. ಆ್ಯಂಡ್ ಇಲ್ಲಿ ಸೂರ್ಯನಗರ್ ಸ್ಟಾಪಲ್ಲಿ ಬಸ್ ನಿಂತಿದೆ. ಹಾಗೆ ಈವ್ನಿಂಗ್ ವೈಬ್ಸ್ನ ಎಂಜಾಯ್ ಮಾಡ್ತಾ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಇದೇ vlog ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ. ಈ vlog ಇವತ್ತೇ ಎಂಡ್ ಮಾಡ್ತಾ ಇಲ್ಲ guys, same vlog next day continue ಮಾಡ್ತೀನಿ. And next day see you next day guys with morning vibes.
Guys, day 30 vlog next day continue ಮಾಡ್ತಿದ್ದೀನಿ. I mean date ಇವತ್ತು 20. ಇವತ್ತು ಆ್ಯಕ್ಚುಲಿ Deepawali ಹಬ್ಬ ಇದೆ. ಆ್ಯಂಡ್ ಅದಕ್ಕಾಗಿ ನಾವು ಒಂದಿಷ್ಟು ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಎಲೆ ಹಾಕ್ಬೇಕು ಇಲ್ಲಿ ಹಳೆ ಎಲೆ ತೆಗೆದಿದ್ದೀನಿ ಆ್ಯಂಡ್ ಹೊಸ ಎಲೆ ಹಾಕಬೇಕು. ಸೊ ಹಾಕ್ಬೇಕಾದ್ರೆ ಅದಕ್ಕೆ ದಾರ ಬೇಕು. ಸೊ ದಪ್ಪಗಿರೋ ದಾರ ಬೇಕು, ಸ್ವಲ್ಪ ಫ್ಯಾಟ್ ಆಗಿರೋ ದಾರ ಬೇಕು. ಆ್ಯಂಡ್ ಫ್ಯಾಟ್ ಆಗಿರೋ ದಾರ ತೊಗೊಬಂದು ಹಾಕಿ Deepawali ಹಬ್ಬನ ಆಚರಣೆ ಮಾಡೋಣ. ಸಿಂಪಲ್ ಚಿಕ್ಕ Deepawali ಅಂತೆ. ಆ್ಯಂಡ್ ಇವತ್ತು ರಿಯಲ್ ಆ್ಯಕ್ಚುಯಲ್ Deepawali ಅಂತೆ. ಆ್ಯಂಡ್ ಇವತ್ತು ಪಟಾಕಿ ಎಲ್ಲ ಆಡಿಸ್ತಾರೆ ಎಲ್ಲರೂ ಈವ್ನಿಂಗ್ ಟೈಮ್. ನೈಟ್ ಹೇಗಿರುತ್ತೆ ಅಂತ ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಆ್ಯಂಡ್ ಪಟಾಕಿ ಹೆಂಗೆ ಆಡಿಸ್ತೀವಿ ಅಂತ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ನೋಡ್ತಾರೆ ಗೈಸ್. ಸೊ Deepawali ಹಬ್ಬಕ್ಕಾಗಿ ನಾವು ಒಂದಿಷ್ಟು ದೀಪ ತಂದಿದ್ದೀವಿ, ಅದಕ್ಕೆ ಬತ್ತಿ ಹಚ್ಚಬೇಕು. ಸೊ ಈಗ ಹಚ್ಚಿ ಎಲೆ ಅದೇನಂತಾರೆ ಮಾವಿನ ಎಲೆ ಇಲ್ಲಿ ಕಟ್ಟಬೇಕಲ್ಲ, ಇಲ್ಲಿ ಬಾಗಿಲದಲ್ಲಿ ಮಾವಿನ ಎಲೆ ಬಾಗಿಲಲ್ಲಿ ಕಟ್ಬಿಟ್ಟು, ಅಂದರೆ ಕಟ್ಟೋಕ್ಕೆ ದಾರ ತೊಗೊಂಬರ್ಬೇಕು ಅಂಗಡಿ ಹೋಗಿ. So let's go guys. First ದೀಪ ತೋರಿಸ್ತೀನಿ, ದೀಪ ಹಚ್ಚಿ ಹೋಗೋಣ. So guys, check it off, ಮಾವಿನ ಎಲೆ ಇಲ್ಲಿದೆ. ಸೊ ಗೈಸ್, ಸಿಂಪಲ್ Deepawali ಹೋಗಿ ಒಂದು 5 ದೀಪ ತೊಗೊಂಡಿದ್ದೀವಿ. ಚೆಕ್ it off. ಇವಾಗ ಈ ಪ್ಲೇಟಲ್ಲಿ ಇಡ್ತೀನಿ ನೋಡಿ. ಕರೆಕ್ಟಾಗಿ 1 2 3 4 5 ದೀಪ ಇದೆ. ಈ 6 ಇದೆ ಗೈಸ್, ಸಾರಿ. ಟೋಟಲ್ 6 ದೀಪ ಇದೆ. ಆ್ಯಂಡ್ ಇಲ್ಲಿ ಇವಾಗ ಬತ್ತಿ ಹಾಕಬೇಕು. ಬತ್ತಿ ಹಾಕಿ ಆಯಿಲ್ ಹಾಕಿರ್ತೀನಿ. ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ ಹಚ್ಬೇಕು, ನೈಟ್ ಟೈಮಲ್ಲಿ. ಸೊ ಗೈಸ್, ಇವಾಗ ಇದರಲ್ಲಿ ಬತ್ತಿ ಹಾಕಿದ್ದೀವಿ. ಇವಾಗ ಜಸ್ಟ್ ಆಯಿಲ್ ಹಾಕಬೇಕು. ಸೊ ಆಯಿಲ್ ಹಾಕಿದ್ಮೇಲೆ ಸಿಗ್ತೀನಿ, ಆಯಿಲ್ ಹಾಕಿ ತೋರಿಸ್ತೀನಿ ಗೈಸ್.
ಸೊ ಗೈಸ್, ಫೈನಲಿ ದೀಪ ರೆಡಿ ಇದೆ. ಸೊ ಗೈಸ್, ದೀಪ ಏನು ಅರೇಂಜ್ ಮಾಡಿದೀವಿ ಇವಾಗ ಒಂದು ಎಲೆಕ್ಟ್ರಿಕ್ ಅಂದರೆ, ಸೊ ಗೈಸ್, ದೀಪ ಅರೇಂಜ್ ಮಾಡಿದೀವಿ. ಇವಾಗ ನಮ್ಮ ಹತ್ರ ಒಂದು ಎಲೆಕ್ಟ್ರಿಕ್ ಅಂದರೆ ಏನಂತಾರೆ, ಎಲೆಕ್ಟ್ರಿಕ್ ಲೈಟ್ಸ್ ಇದೆ. ಚಿಕ್ಕ ಚಿಕ್ಕದ ಲೈಟ್ಸ್ ಇರುತ್ತಲ್ಲ, ಎಲೆಕ್ಟ್ರಿಕ್ ಲೈಟ್ಸು. ಆ ಲೈಟ್ ಒಂದು ಕಡೆ ಅರೇಂಜ್ ಮಾಡಬೇಕು, ಆಮೇಲೆ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಹೋಗಿ ನಾನು ಇದನ್ನು ತೊಗೊಂಬರ್ಬೇಕು. ಏನಂದರೆ ಅದು ಒಂದು ದಾರ ತೊಗೊಂಬರ್ಬೇಕು. ಪಬ್ಲಿಕಲ್ಲಿ ಸಿಗ್ತೀನಿ ಗೈಸ್. ಸೊ ಗೈಸ್, ಎಲೆ ಎಲ್ಲಿದೆ? ಮಾವಿನ ಎಲೆ. ಆ್ಯಂಡ್ ಇದಕ್ಕೆ ಹಗ್ಗ ಹಾಕಿ ಇಲ್ಲಿ ಕಟ್ಟಬೇಕು. ಇದೇ ನಮ್ಮ ವರ್ಕ್ ಇವತ್ತಿಂದು. ಸೊ ಇದ್ರ ಒಂದೊಂದು ಎಲೆ ತೆಗೆದ್ಬಿಟ್ಟು ಸಪ್ರೇಟಾಗಿ ಸಿಂದ್ಬಿಟ್ಟು, ಅಂದರೆ ಹೊಲ್ದ್ಬಿಟ್ಟು ಇಲ್ಲಿ ಹಾಕ್ಬೇಕು ಗೈಸ್. ಇಲ್ಲಿಂದ ಹಿಂಗೆ ಮಾಡಿ ಹಿಂಗೆ ಕಟ್ಟಬೇಕು. ಸೊ ಗೈಸ್, ಬನ್ನಿ ಇವಾಗ ಹೋಗಿ ತೊಗೊಂಬರೋಣ ದಾರನ ಆ್ಯಂಡ್ ಕಟ್ಬಿಟ್ಟು ದೀಪಾವಳಿ ಸೆಲೆಬ್ರೇಷನ್ ಮಾಡೋಣ. ಬಟ್ ಆ್ಯಸ್ ಸಿಂಪಲ್ ಆಗಿ ಮಾಡೋಣ ಬನ್ನಿ. Let's go guys. So guys, right ನಾವು ಅದು ದಾರ ತರಕ್ಕೆ ಹೋಗಿದ್ದೀನಿ. ಹಾಗೆ ಮೊಸರು ಎಲ್ಲ ಹಾಲೆಲ್ಲ ತರಬೇಕಂತೆ. So let's go guys. Guys, ಒಂದು ಕವರ್ ತೊಗೊಂಡಿದ್ದೀನಿ ಗೈಸ್. ಇದೇ ಕಾಲೇಜಲ್ಲಿ ಒಂದು ಸೇಟ್ ಶಾಪ್ ಇದೆ, ಸೇಟ್ ಅವ್ರದ್ದು, ಅಲ್ಲೇ ಹೋಗಿ ತೊಗೊಳೋಣ ಬನ್ನಿ ಗೈಸ್. ಸೊ ಗೈಸ್, ಮನೆ ಕಟ್ಟೋಕ್ಕೆ ಇವಾಗ ದಪ್ಪಗಿರೋ ದಾರ ತರಬೇಕು. ಆ್ಯಂಡ್ ಅಲ್ಲೊಂದು ಶಾಪ್ ಇದೆ, ಅಲ್ಲಿ ಹೋಗಿ ನೋಡೋಣ ಇದೆ ಅಲ್ಲ ಅಂತ ಚೆಕ್ ಮಾಡಿ ತೊಗೊಂಡಿದ್ದೀನಿ ದಾರ. Let's go guys. Nextly ಹಾಲು ಮೊಸರು ತೊಗೊಬೇಕು, ಅದನ್ನ ತೊಗೊಂಡು ಮನೇಲಿ ಸಿಗ್ತೀನಿ ಗೈಸ್. ಗೈಸ್, ತೊಗೊಂಡಿರೋದು ಬರೀ ಮೂರು, ಒಂದು ಮೊಸರು, ಒಂದು ಹಾಲು, ಒಂದು ಇದು ದಾರ. ಮೂರಕ್ಕೆ ಇಷ್ಟು ದೊಡ್ಡ ಚೀಲ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಗೈಸ್, ಫೈನಲಿ ನಾವು ಹಾಕಿದ್ದೀವಿ. ಇಲ್ಲಿ ಎಲೆ ಇದೆ ಆ್ಯಂಡ್ ಕಿಟಕಿ ಹತ್ರನೂ ಇಟ್ಟಿದ್ದೀವಿ ಒಂದಿಷ್ಟು ಮಾವಿನ ಎಲೆ. ಇಲ್ಲೊಂದಿದೆ, ಇಲ್ಲೊಂದಿದೆ, ಆ್ಯಂಡ್ ಇದು ನಾಲ್ಕು ಇಟ್ಟಿದ್ದೀವಿ. ಒಂದು ಸ್ವಲ್ಪ ಡೋರೆಲ್ಲ ಕ್ಲೀನ್ ಮಾಡಿ ಈ ಎಲೆ ಹಾಕಿದ್ದೀವಿ ಅಷ್ಟೇ ಇವತ್ತಿನ Deepavali celebration. So guys, finally ನಾವು ಎಲೆ ಹಾಕಿದ್ದೀವಿ ಮಾವಿನ ಎಲೆ. ಆ್ಯಂಡ್ ಚೆಕ್ it ಇಲ್ಲಿ ಬಾಗಿಲದಲ್ಲಿ ಹಾಕಿದ್ದೀವಿ. ಆ್ಯಂಡ್ ಅಲ್ಲಿ ಈ ಕಡೆ ಒಂದು ನಿಮಿಷ ಕಿಟಕಿಯಲ್ಲಿ ಇಲ್ಲೊಂದು, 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 ನಾಲ್ಕು ನಾಲ್ಕು ಕಡೆ ಹಾಕಿದ್ದೀವಿ ಗೈಸ್. ಈ ಜಾಗದಲ್ಲೆಲ್ಲ ನೀರು ಹಾಕಿದ್ದೀವಿ, ನೀರು ಹೊಡೆದು ಕ್ಲೀನ್ ಮಾಡಿದ್ದೀವಿ. ಆ್ಯಂಡ್ ಕಸ ಜಾಸ್ತಿ ಇದೆ, ಪಟ್ಟಂತ ಹೋಗಿ ಕಸ ಹಾಕಬೇಕು. ಎಲ್ಲ ನಿಂತಿದ್ದಾರೆ ಗೈಸ್. ಫಸ್ಟ್ಲಿ ನಾನು ಕಸ ಹಾಕ್ಬಿಟ್ಟು ಬಂದು ಸಿಗ್ತೀನಿ ಗೈಸ್. ನಮ್ಮ ಕಾಲೇಜಲ್ಲಿ ನೋಡಿ ಎಷ್ಟು ಪಟಾಕಿ ಹಾರಿಸಿದ್ದಾರೆ ಆಲ್ಮೋಸ್ಟ್ ಎಲ್ಲ. ಇದು ಲಕ್ಷ್ಮೀ ಬಾಣ, ವೈಟ್ ಪೇಪರ್ಸ್ ಎಲ್ಲ ಇದೆ ಅದರಲ್ಲಿ, full papers papers. Sound next level sound ಇತ್ತು ಗೈಸ್. ಬೇಸಿಕಲಿ ನಿನ್ನೆ vlog ಈವ್ನಿಂಗ್ ಮಾಡಿರೋ ಕಾರಣ ಇವತ್ತು ಮಾರ್ನಿಂಗ್ ತನಕ vlog ಮಾಡಬೇಕಾಗಿತ್ತು. ಆ್ಯಂಡ್ ಮಾರ್ನಿಂಗ್ ಒಂದಿಷ್ಟು vlog ಆ್ಯಂಡ್ ಕ್ಲಿಪ್ಸ್ ಪೆಂಡಿಂಗ್ ಇತ್ತು. ಆ್ಯಂಡ್ ಇವಾಗ ನಾವು ಕ್ಲಿಪ್ಸ್ನ ಕವರ್ ಮಾಡಿದೀವಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಇಷ್ಟೇ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಂದರೆ ನಿನ್ನೆ vlog ಇಷ್ಟೇ ಗೈಸ್, ಇವತ್ತಿನ vlog ನಾಳೆ ಬರುತ್ತೆ. ಆ್ಯಂಡ್ I mean ಇವತ್ತು ಈವ್ನಿಂಗ್ ಬರಕ್ಕೆ ಈವ್ನಿಂಗ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈವ್ನಿಂಗ್ ಇವತ್ತಿನ vlog ಬರ್ಬೋದು. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಯಾವ ಪಟಾಕಿ ಹಾರಿಸ್ತೀನಿ ಅಂತ ನೋಡೋಣ ಬನ್ನಿ. Out of 100 days vlogging challenge ನಿನ್ನೆ ಈವ್ನಿಂಗ್ 4 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲರಿಗೂ happy Diwali one second. And ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, good bye. So guys, ಇವತ್ತಿನ vlog ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ. ಜೈ ಹಿಂದ್, ಜೈ Kannada. Shining off with
Diwali celebration.